ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಇದು ನಾವು ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಇದು. ಸದಾ ಕಾಲ ನಾನು ನನ್ನದು ಅಂತ ನಾವೆಲ್ಲರೂ ಕೂಡ ಬಡದಾಡ್ತಿರ್ತೇವೆ. ಅಪ್ಪಿ ತಪ್ಪಿ ಏನಾದರೂ ಪ್ರಕೃತಿ ನಮ್ಮ ವಿರುದ್ಧ ಮುನಿಸ್ಕೊಂಡು ಬಿಡ್ತು ಅಂದ್ರೆ ಎಲ್ಲವೂ ಹೊರಟೋಗ್ಬಿಡತ್ತೆ. ನಾನು ಅನ್ನೋದು ಇರೋದಿಲ್ಲ, ನನ್ನದು ಅನ್ನೋದು ಕೂಡ ಇರೋದಿಲ್ಲ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಮೇರಿಕಾದ ಸದ್ಯದ ಪರಿಸ್ಥಿತಿ. ಅಮೇರಿಕವನ್ನ ವಿಶ್ವದ ದೊಡ್ಡಣ್ಣ ಅಂತ ಕರಿತೀವಿ. ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಏನಾದರೂ ಸಮಸ್ಯೆ ಆದಂತ ಸಂದರ್ಭದಲ್ಲಿ America ಎಂಟ್ರಿ ಕೊಡುತ್ತೆ. ಬೇರೆ ಬೇರೆ ರಾಷ್ಟ್ರಗಳ ಎಲ್ಲಾ ವಿಚಾರದಲ್ಲೂ ಕೂಡ America ಮೂಗು ತೂರಿಸ್ತಾ ಇರುತ್ತೆ. ಒಟ್ಟಾರೆಯಾಗಿ ಎಲ್ಲ ವಿಚಾರದಲ್ಲೂ ಕೂಡ ಅಮೇರಿಕವನ್ನ ಸುಪ್ರೀಂ, ವಿಶ್ವದ ದೊಡ್ಡಣ್ಣ ಅಂತ ಕರಿತೀವಿ. ಆದ್ರೆ ಅಮೇರಿಕಾಗೆ ಅಲ್ಲಿ ಆಗಿರುವಂತ ಕಾಡ್ಗಿಚ್ಚನ್ನ ಸರಿಯಾದ ರೀತಿಯಲ್ಲಿ ಬಗೆಹರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಸದ್ಯ ಕೆನಡಾ, ಮೆಕ್ಸಿಕೋದಂಥ ರಾಷ್ಟ್ರಗಳು ಇದೀಗ ಅಮೇರಿಕದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಇದು ಒಂದು ಕಡೆಯಿಂದ ಆದ್ರೆ, ಸದ್ಯ ಅಮೇರಿಕದ ಈ ಕ್ಯಾಲಿಫೋರ್ನಿಯಾದ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ನಾವು ಸಾಧಾರಣವಾಗಿ ಕಾಡ್ಗಿಚ್ಚು ಅಥವಾ ಕಾಳ್ಗಿಚ್ಚು ಅಂತ ಏನ್ ಕರಿತೀವಿ ಅದನ್ನ ಕಾಡಲ್ಲಿ ನೋಡ್ತಾ ಇದ್ವಿ. ಆದ್ರೆ ಅಮೇರಿಕದ ಆ ಕ್ಯಾಲಿಫೋರ್ನಿಯಾ ಭಾಗದಲ್ಲಿ ನಗರಗಳೆಲ್ಲವೂ ಕೂಡ ಸುಟ್ಟು ಭಸ್ಮ ಆಗ್ತಾ ಇದ್ದಾವೆ. ಎಲ್ಲಿ ನಿಮಗೆ ಗ್ರೀನರಿ ಕಾಣಿಸ್ತಾ ಇತ್ತು, ಎಲ್ಲಿ ನಗರ ಪ್ರದೇಶ ಕಾಣಿಸ್ತಾ ಇತ್ತು, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈಗ ಸದ್ಯ ಬರೀ ಬೆಂಕಿ ಬೆಂಕಿ ಬೆಂಕಿ. ಅವರು ಕಟ್ಟಿಸಿಕೊಂಡಂತ ಐಷಾರಾಮಿ ಮನೆ ಸುಟ್ಟು ಕರಕಲಾಗ್ತಿದೆ, ಐಷಾರಾಮಿ ಕಾರುಗಳು ಸುಟ್ಟು ಕರಕಲಾಗ್ತಿದೆ, ಐಷಾರಾಮಿ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಬೆಂಕಿಯಲ್ಲಿ ಕರಕಲಾಗಿ ಹೋಗ್ತಿದ್ದಾವೆ. ಅವರು ಸಂಪಾದನೆ ಮಾಡಿದಂತ ಯಾವ ಸಂಪತ್ತನ್ನು ಕೂಡ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಸದ್ಯ ಅಲ್ಲಿಯ ಶ್ರೀಮಂತರ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಐಷಾರಾಮಿ ಮನೆ ಬೇಡ, ಐಷಾರಾಮಿ ಕಾರ್ ಬೇಡ, ವಸ್ತುಗಳ್ಯಾವುದೂ ಕೂಡ ಬೇಡ, ನಮ್ಮ ಪ್ರಾಣವನ್ನು ಉಳಿಸ್ಕೊಂಡ್ರೆ ಸಾಕು ಅಂತ ಅವರೆಲ್ಲರೂ ಕೂಡ ಓಡ್ ಹೋಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇನ್ನು ಈ Hollywood hills ಅಂತ ಪ್ರದೇಶವನ್ನು ಏನ್ ಕರಿತೀವಿ, ಅಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸಿನಿಮಾ ತಾರೆಯರೆಲ್ಲರೂ ಕೂಡ ನೆಲೆಸಿದ್ದಾರೆ. ಅವರ ಪರಿಸ್ಥಿತಿಯು ಕೂಡ ಹೆಚ್ಚು ಕಡಿಮೆ ಹಾಗೆ ಆಗಿಬಿಟ್ಟಿದೆ. ಈಗ ಸಂತ್ರಸ್ತರು ಅಂತ ಯಾರನ್ನ ಕರಿತಾ ಇದ್ದೀವಿ, ಅವ್ರು ಯಾರು ಕೂಡ ನಿರ್ಗತಿಕರಲ್ಲ, ಬಡವರಲ್ಲ, ತೀರಾ ತೀರಾ ಕಷ್ಟದಲ್ಲಿ ಇರುವಂತವರಲ್ಲ. ಅವರೆಲ್ಲರೂ ಕೂಡ ಐಷಾರಾಮಿ ಜೀವನವನ್ನ ಸಾಗಿಸಿದಂಥವ್ರು, ಅತ್ಯಂತ ಶ್ರೀಮಂತರು ಇದೀಗ ತಮ್ಮ ಪ್ರಾಣವನ್ನ ಉಳಿಸಿಕೊಳ್ಳೋದಕ್ಕೆ ಪರದಾಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಬಂಧುಗಳೇ, ಇದು ಎಲ್ಲ ವಿಚಾರದಲ್ಲೂ ಕೂಡ ಅಮೆರಿಕದ ಈ ಘಟನೆ ಪ್ರತಿ ರಾಷ್ಟ್ರಗಳಿಗೂ ಕೂಡ ಪಾಠ. ಒಂದು, ನಾನು ಆರಂಭದಲ್ಲಿ ಹೇಳಿದಾಗೆ ನಾನು ನನ್ನದು ಅಂತ ಬಡದಾಡ್ತಿರ್ತೀವಲ್ಲ ಆ ವಿಚಾರಕ್ಕೆ. ಮತ್ತೊಂದೇನಾಗಿದೆ ಅಂದ್ರೆ, ಪ್ರಕೃತಿ ನಮ್ಮನ್ನ ಪೋಷಿಸುತ್ತೆ, ಆದ್ರೆ ನಾವು ಪ್ರಕೃತಿಯನ್ನ ಏನ್ ಮಾಡ್ತಿದ್ದೀವಿ ಅಂದ್ರೆ ನಮ್ಮ ಮನಸ್ಸಿಗೆ ಹೇಗೆ ಬೇಕೋ ಹಾಗೆ ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದೇವೆ. ಅಕ್ಷರಶಃ ಪ್ರಕೃತಿಯ ಮೇಲೆ ಎಸಗಬಾರದ ಕೃತ್ಯವನ್ನೆಲ್ಲವನ್ನೂ ಕೂಡ ಎಸಗೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದೇವೆ. ನೀವು ಉಪೇಂದ್ರ ಅವರ UI cinema ನೋಡಿದ್ರೆ ಅದರಲ್ಲೊಂದು ಸೀನ್ ಬರುತ್ತೆ. ಅದರಲ್ಲಿ ತಾಯಿಯನ್ನ ಪ್ರಕೃತಿಗೆ ಹೋಲಿಕೆ ಮಾಡಿದ್ದಾರೆ. ಆ ತಾಯಿಯ ಮೇಲೆ ಸಾಮೂಹಿಕವಾಗಿ ನಡಿಬಾರ್ದಂತ ಕೃತ್ಯ ಎಲ್ಲವೂ ಕೂಡ ನಡೆದ್ಬಿಡುತ್ತೆ. ಯಾವ ರೀತಿಯಾಗಿ ಅಂದ್ರೆ, ಗಣಿಗಾರಿಕೆ ಹೆಸರಲ್ಲಿ, ಇನ್ನೊಂದು ಮಗದೊಂದು ಎಲ್ಲ ಹೆಸರಲ್ಲೂ ಕೂಡ ಬಹಳ ಅದ್ಭುತವಾಗಿ UI ಸಿನಿಮಾದಲ್ಲಿ ತೋರಿಸಿದ್ದಾರೆ. ನನಗೆ ಈ ಅಮೆರಿಕದ ಇನ್ಸಿಡೆಂಟ್ ನೋಡುವಾಗ ಮತ್ತೆ ಮತ್ತೆ ನೆನಪಾಗ್ತಿದ್ದು ಉಪೇಂದ್ರ ಅವರ ಆ UI cinema. ಅದು ಯಾವುದು ಕೂಡ ಕಲ್ಪನೆ ಅಲ್ಲ ಅಥವಾ ಕಪೋಲ ಕಲ್ಪಿತ ಕಥೆಯೂ ಕೂಡ ಅಲ್ಲ, ಅದೆಲ್ಲವೂ ಕೂಡ ವಾಸ್ತವ ಅಂತ ನಮಗೆ ಅಮೆರಿಕದ ಈ ಘಟನೆಯನ್ನು ನೋಡಿದಾಗ ಬಹಳ ಚೆನ್ನಾಗಿ ಅರಿವಿಗೆ ಬರ್ತಾ ಇದೆ. ಅಂದ್ರೆ ಪ್ರಕೃತಿ ಮೇಲೆ ಆ ಪರಿಯಾದಂತಹ ಆಕ್ರಮಣವನ್ನು ನಾವೆಲ್ಲರೂ ಕೂಡ ನಡೆಸ್ತಾ ಇದ್ದೇವೆ. ಪ್ರಕೃತಿ ಎಷ್ಟು ದಿನಗಳ ಕಾಲ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ? ಈಗ ಪ್ರಕೃತಿ ನಮ್ಮ ವಿರುದ್ಧ ತಿರುಗಿ ಬಿದ್ದಿದೆ. ಹೇಗೆ ಹೇಗೆ ಸೇಡನ್ನ ತೀರಿಸ್ಕೊಳ್ಳೋಕೆ ಸಾಧ್ಯವೋ ಹಾಗೆ ತೀರಿಸ್ಕೊಳ್ತಾ ಇದೆ. ಸಾಕಷ್ಟು ಕಡೆಗಳಲ್ಲಿ ಪ್ರಾಕೃತಿಕ ವಿಪತ್ತನ್ನ, ಪ್ರಾಕೃತಿಕವಾಗಿ ಬೇರೆ ಬೇರೆ ದುರಂತವನ್ನು ನಾವು ಗಮನಿಸ್ತಾ ಇದ್ದೇವೆ. ಸದ್ಯ America ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ಹಾಗಾದ್ರೆ ಅಮೆರಿಕದಲ್ಲಿ ಏನಾಗ್ತಿದೆ, ಸದ್ಯದ ಪರಿಸ್ಥಿತಿ ಹೇಗಿದೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಸದ್ಯ ಈ ಇನ್ಸಿಡೆಂಟ್ ನಡೆದಿರೋದು ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲ್ಸ್ ಎನ್ನುವಂತಹ ಭಾಗದಲ್ಲಿ. ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗಿರುವಂತಹ ನಗರ ಅದು. ಸಾಕಷ್ಟು ಮಂದಿ ಅಲ್ಲಿ ವಾಸ ಇದ್ದಾರೆ, ಯಾವುದಕ್ಕೂ ಕೂಡ ಹೆಚ್ಚಿನ ಕೊರತೆ ಇಲ್ಲದಂತಹ ನಗರ. ಅಮೆರಿಕದ ಪ್ರಮುಖ ನಗರಗಳಲ್ಲಿ ಒಂದು. ಪ್ರತಿ ವರ್ಷ ಚಳಿಗಾಲದ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಸಂತ ಅನಾ ಎನ್ನುವಂತ ಒಂದು ಗಾಳಿ ಬೀಸುತ್ತೆ ಅಥವಾ ಮಾರುತ ಬೀಸುತ್ತೆ. ಅದು ಆರಂಭದಲ್ಲಿ ತಣ್ಣಗಿರುತ್ತೆ, ಬರ್ತಾ ಬರ್ತಾ ಏನಾಗಬಿಡುತ್ತೆ ಅಂದ್ರೆ ಬಿಸಿಯ ರೂಪವನ್ನ ಪಡೆದುಕೊಳ್ಳುತ್ತೆ. ಬಿಸಿ ಗಾಳಿ 100 ಅಥವಾ 120 ಕಿಲೋಮೀಟರ್ ಸ್ಪೀಡ್ ನಲ್ಲಿ ಬೀಸಿದಾಗ ಹೇಗಾಗಬಹುದು ನೀವು ಯೋಚನೆ ಮಾಡಿ. ಬಿಸಿ ಅಂದ್ರೆ ನಾರ್ಮಲ್ ಬಿಸಿ ಅಲ್ಲ, ವಿಪರೀತವಾಗಿರುವಂತ ಬಿಸಿ ಗಾಳಿ. ಆರಂಭದಲ್ಲಿ ತಂಪು, ಕರಾವಳಿ ಪ್ರದೇಶಕ್ಕೆ ಬರ್ತಾ ಬರ್ತಾ ಇದ್ದ ಹಾಗೆ ವಿಪರೀತ ಬಿಸಿಯ ರೂಪವನ್ನ ಪಡೆದುಕೊಳ್ಳುತ್ತೆ. ಈ ಬಿಸಿ ಗಾಳಿ ಬೀಸುವಂತ ಕಾರಣಕ್ಕಾಗಿ ಪ್ರತಿ ವರ್ಷವೂ ಕೂಡ ಈ ಲಾಸ್ ಏಂಜಲ್ಸ್ ಭಾಗದಲ್ಲಿ ಅಥವಾ ಈ Hollywood hills ಪ್ರದೇಶ ಏನಿದೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸಣ್ಣ ಪುಟ್ಟ ಕಾಡ್ಗಿಚ್ಚು ಆಗ್ತಾ ಇತ್ತು ಅಥವಾ ಕಾಳ್ಗಿಚ್ಚು ಆಗ್ತಾ ಇತ್ತು. ಅದನ್ನ ತಡೆಯೋದಿಕ್ಕೆ America ಏನ್ ಬೇಕೋ ಆ ಮುಂಜಾಗ್ರತಾ ಕ್ರಮವನ್ನ ಮಾಡ್ತಾ ಇತ್ತು, ಅದೆಲ್ಲವನ್ನೂ ಕೂಡ ತಡೀತಾ ಇತ್ತು. ಹೆಚ್ಚಿನ ಹಾನಿ ಆಗ್ತಾ ಇರ್ಲಿಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಆದಂತ ಹಾನಿ ಎಷ್ಟು ಗೊತ್ತಾ? 16 ಮಂದಿ ಸಜೀವ ದಹನ ಆಗಿದ್ದಾರೆ ಆ ಕಾಳ್ಗಿಚ್ಚಿಗೆ ಸಿಕ್ಕಾಕೊಂಡು. 13 ಮಂದಿ ಕಾಣೆಯಾಗಿದ್ದಾರೆ, ಅವ್ರನ್ನ ಹುಡುಕೋದಿಕ್ಕೆ ಸಾಧ್ಯ ಆಗಿಲ್ಲ. 37,000 ಎಕರೆ ಪ್ರದೇಶ ಸುಟ್ಟು ಭಸ್ಮ ಆಗಿದೆ. ಅದಿನ್ನು ಎಷ್ಟು ಬೇಕಾದ್ರೂ ಆಗ್ಬೋದು, 1 ಲಕ್ಷ ಎಕರೆಯವರೆಗೂ ಕೂಡ ಹೋಗುವಂತ ಸಾಧ್ಯತೆ ಇದೆ. ಹೆಚ್ಚು ಕಡಿಮೆ 12,000 ಕಟ್ಟಡಗಳು, ದೊಡ್ಡ ದೊಡ್ಡ ಐಷಾರಾಮಿ ಕಟ್ಟಡಗಳು ಸುಟ್ಟು ಭಸ್ಮ ಆಗಿದೆ. ಅದರ ಸಂಖ್ಯೆಯು ಕೂಡ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಸಾವಿರ ಸಾವಿರ ಕೋಟಿ ನಷ್ಟ ಸದ್ಯಕ್ಕೆ ಅಂದಾಜು ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅದೆಷ್ಟೋ ವನ್ಯ ಸಂಪತ್ತು, ಪ್ರಾಣಿಗಳು ಎಲ್ಲವೂ ಕೂಡ ಸುಟ್ಟು ಕರಕಲಾಗ್ತಾ ಇದ್ದಾವೆ. ಯಾವುದನ್ನೂ ಕೂಡ ಇಷ್ಟೇ ಅಂತ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. 1.5 ಲಕ್ಷಕ್ಕೂ ಅಧಿಕ ಮಂದಿ ಸಂತ್ರಸ್ತರಾಗಿದ್ದಾರೆ. ಅವ್ರನ್ನ ಬೇರೆ ಕಡೆಗೆ ಇದೀಗ ಸ್ಥಳಾಂತರ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದು ಸದ್ಯ ಅಮೆರಿಕದಲ್ಲಿ ಆಗಿರುವಂತ ದುರಂತ. ಈ ಬಾರಿ ಏನ್ ಎಡವಟ್ಟಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದಷ್ಟು ಪ್ರದೇಶದಲ್ಲಿ ಈ ಕುರುಚಲು ಗಿಡ ಅಂತದೆಲ್ಲವೂ ಕೂಡ ಬೆಳ್ಕೊಂಡಿತ್ತು.
ಸಾಕಷ್ಟು ಹುಲ್ಲು ಕೂಡ ಇತ್ತು, ಸಾಕಷ್ಟು ಪ್ರಮಾಣದ ಹುಲ್ಲು ಎಲ್ಲವೂ ಕೂಡ ಬೆಳ್ಕೊಂಡಿತ್ತು. ಪ್ರತಿ ವರ್ಷ ಈ ಸಂಟಾನ ಗಾಳಿ ಬೀಸುವಂತ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಕಾಡ್ಗಿಚ್ಚಾಗ್ತಾ ಇತ್ತಲ್ಲ, ಈ ಬಾರಿಯೂ ಕೂಡ ಮಂಗಳವಾರ ರಾತ್ರಿಯ ಸುಮಾರಿಗೆ ಕಾಡ್ಗಿಚ್ಚಾಗಿದೆ. ಕಳೆದ ಮಂಗಳವಾರ ಕಾಡ್ಗಿಚ್ಚಾಗಿದೆ. ಸಣ್ಣದಾಗಿ ಬೆಂಕಿ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಗಿದೆ. ಅದು ಬರ್ತಾ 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 ಈ ಕುರುಚಲು ಗಿಡಗಳು ಜಾಸ್ತಿ ಇದ್ದ ಕಾರಣಕ್ಕಾಗಿ, ಹುಲ್ಲು ಜಾಸ್ತಿ ಇದ್ದಂತ ಕಾರಣಕ್ಕಾಗಿ, ಸಂಟಾನ ಗಾಳಿಯ ವೇಗವೂ ಕೂಡ ಜಾಸ್ತಿ ಇದ್ದ ಕಾರಣಕ್ಕಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಯಿತು. ಅಮೆರಿಕದಲ್ಲಿ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ರು, ಆದ್ರೆ ಈ ಹಿಂದಿನ ವರ್ಷಗಳಷ್ಟು ಕಾಡ್ಗಿಚ್ಚಲ್ಲ, ಅದರ ದುಪ್ಪಟ್ಟು ಕಾಡ್ಗಿಚ್ಚು ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಯಿತು. ಆರಂಭದಲ್ಲೇ ನೀರಿನ ಕೊರತೆ, ನೀರಿನ ಸಮಸ್ಯೆ ಎದುರಾಗಿಬಿಡ್ತು. ಆ ಬೆಂಕಿಯನ್ನ ನಿಂದಿಸೋದಕ್ಕೆ ಹೆಲಿಕಾಪ್ಟರ್ಗಳಿದ್ದಾವೆ, ಸೇನಾ ಹೆಲಿಕಾಪ್ಟರ್ಗಳು, ದೊಡ್ಡ ದೊಡ್ಡ ಅಗ್ನಿಶಾಮಕ ವಾಹನಗಳಿದ್ದಾವೆ. ಆದ್ರೆ ಬೆಂಕಿ ನಂದಿಸೋಕೆ ನೀರಿನ ಕೊರತೆ ಉಂಟಾಗಿ ಬಿಡ್ತು ಅಮೆರಿಕದ ಆ ಕ್ಯಾಲಿಫೋರ್ನಿಯಾ ಭಾಗದಲ್ಲಿ. ಹೀಗಾಗಿ ಆ ಕಾಡ್ಗಿಚ್ಚು ಸ್ಪ್ರೆಡ್ ಆಗ್ತಾ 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 ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತು. ಕೊನೆಗೆ ಹಾಲಿವುಡ್ ಹಿಲ್ಸ್ ಎನ್ನುವಂತ ಪ್ರದೇಶಕ್ಕೆ ಬಂದು ಬಿಡ್ತು. ಈ ನಮ್ಮಲ್ಲಿ ಟಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಅಂತ ಕರಿತೀವಲ್ಲ, ಹಾಗೆ ಹಾಲಿವುಡ್ ಅಂತ ಕರಿತೀವಿ ಸಿನಿಮಾ ಇಂಡಸ್ಟ್ರಿ. ಯಾಕೆ ಹಾಲಿವುಡ್ ಅಂತ ಕರಿತೀವಿ ಅಂದ್ರೆ, ಆ Hollywood hills ಪ್ರದೇಶ ಇದೆಯಲ್ಲ, ಅಲ್ಲಿ ಸಿನಿಮಾ ಚಟುವಟಿಕೆಗಳೆಲ್ಲವೂ ಕೂಡ ಜಾಸ್ತಿ. ಆ ಭಾಗಕ್ಕೆ ಹಾಲಿವುಡ್ ಅಂತ ಹಿಂದೆ ಹೆಸರನ್ನ ಇಡಲಾಗಿತ್ತು. ಮುಂಚೆಯಲ್ಲಿ ಭತ್ತ, ಗೋಧಿ, ಬಾರ್ಲಿ ಇಂಥದ್ದೆಲ್ಲವನ್ನೂ ಕೂಡ ಬೆಳೆಯಲಾಗ್ತಾ ಇತ್ತು. ಅದಾದ ಬಳಿಕ ರಿಯಲ್ ಎಸ್ಟೇಟ್ನವರ ಕಣ್ಣು ಬಿತ್ತು ಅದಕ್ಕೆ. ಅದಾದ ಬಳಿಕ ಕೃಷಿ ಚಟುವಟಿಕೆಯನ್ನ ಜನ ನಿಲ್ಲಿಸ್ತಾರೆ, ಅದು ನಗರವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಬೆಳ್ಕೊಂಡು ಬಿಡ್ತು. ಸಾಕಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬಂದು ಅಲ್ಲಿ ನೆಲೆ ನಿಲ್ಲೋದಕ್ಕೆ ಶುರು ಮಾಡ್ಕೊಂಡ್ರು. ಯಾವಾಗ ದೊಡ್ಡವರು ಶ್ರೀಮಂತರು ಬರೋದಕ್ಕೆ ಶುರುವಾದ್ರು, ಅಭಿವೃದ್ಧಿಯ ಪ್ರಮಾಣವೂ ಕೂಡ ಜಾಸ್ತಿ ಆಯ್ತು. ಕೃಷಿ ಜಮೀನು ಹೋಗಿ ಕಂಪ್ಲೀಟ್ ಆಗಿ ಅಲ್ಲಿ ನಗರೀಕರಣ ಆಗೋದಕ್ಕೆ ಶುರುವಾಗಿ ಬಿಡ್ತು. ಈ ಹಿಂದೆ ಕೃಷಿ ನಡೀತಿದ್ದ ಸಂದರ್ಭದಲ್ಲಿ ಬ್ಯಾಲೆನ್ಸ್ ಆಗ್ತಾ ಇತ್ತು, ಅಂದ್ರೆ ಅಲ್ಲಿ ಪ್ರಾಕೃತಿಕವಾಗಿ ಹೆಚ್ಚಿನ ವ್ಯತ್ಯಾಸ ಆಗ್ತಾ ಇರಲಿಲ್ಲ, ಅಥವಾ ಗಾಳಿ ವೇಗವಾಗಿ ಬೀಸಿದಾಗ ಮರಗಿಡಗಳು ಜಾಸ್ತಿ ಇದ್ದಂತ ಕಾರಣಕ್ಕಾಗಿ ತಡೀತಾ ಇದ್ವು. ಈ ಸಂಟಾನ ಗಾಳಿ ಬೀಸುವಾಗ ಬಿಸಿ ಗಾಳಿ ಬೀಸುತ್ತಲ್ಲ, ಮರಗಿಡಗಳು ಜಾಸ್ತಿ ಇದ್ದಾಗ ಆ ಬಿಸಿಯ ಪ್ರಮಾಣ ಕಡಿಮೆ ಆಗ್ತಾ ಇತ್ತು, ಅದು ಬಿಸಿ ಹೋಗಿ ತಂಪಾಗಿ ಕನ್ವರ್ಟ್ ಆಗ್ತಾ ಇತ್ತು. ಆದ್ರೆ ಈಗ ಅಲ್ಲಿ ಮರಗಿಡಗಳ ಪ್ರಮಾಣ ತೀರಾ ತೀರಾ ಕಡಿಮೆ, ಇಲ್ಲ ಅಂತಲ್ಲ ಇದೆ, ಆದ್ರೆ ಮರಗಿಡಗಳ ಪ್ರಮಾಣ ತೀರಾ ತೀರಾ ಕಡಿಮೆ ಇರುವಂತ ಕಾರಣಕ್ಕಾಗಿ ಆ ಬಿಸಿ ಗಾಳಿಯನ್ನ ತಡೆಯೋದಿಕ್ಕೆ ಯಾರಿಂದಲೂ ಜಾಸ್ತಿ ಸಾಧ್ಯ ಆಗ್ತಿಲ್ಲ. ಆ ಬಿಸಿ ಗಾಳಿಯನ್ನ ತಂಪಾಗಿ ಕನ್ವರ್ಟ್ ಮಾಡೋದಕ್ಕೆ ಪ್ರಕೃತಿಯೇ ಇಲ್ಲ ಅಲ್ಲಿ. ಅದರ ಪರಿಣಾಮ Hollywood hills ಪ್ರದೇಶ ಅಥವಾ ಬೆಟ್ಟಕ್ಕೂ ಕೂಡ ಬೆಂಕಿ ಆವರಿಸ್ಕೊಂಡು ಬಿಡ್ತು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಮನೆ ಬಿಟ್ಟು ಓಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನಮ್ಮವರು ಬಹಳ ಜನ ಇದ್ರು, ನೋರಾ ಫತೇಹಿ ಎನ್ನುವಂತಹ ನಟಿ, ಹಾಗೆ ಪ್ರಿಯಾಂಕಾ ಚೋಪ್ರಾ, ಇವರೆಲ್ಲರೂ ಕೂಡ ಅಲ್ಲೇ ಮನೆ ಮಾಡ್ಕೊಂಡಿದ್ದವರು. ಅವರು ಕೂಡ ಇದೀಗ ಸಂತ್ರಸ್ತರು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅವ್ರು ಬೇರೆ ಕಡೆಗೆ ಹೋಗಿದ್ದಾರೆ. ಇಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತು. ಎಲ್ಲಿವರೆಗೆ ಬಂದ್ಬಿಡ್ತು ಅಂದ್ರೆ ಜನರ ಸ್ಥಿತಿ ಮನೆ ಮಠ ಕಳ್ಕೊಂಡು ಕಾರಲ್ಲೇ ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡುವ ಪರಿಸ್ಥಿತಿ. ಒಂದಷ್ಟು ಮಂದಿಗೆ ಕಾರನ್ನ ಎತ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗಿಲ್ಲ, ಆ ಕಾರು ಕೂಡ ಸುಟ್ಟು ಭಸ್ಮ ಆಗುವಂತ ಸ್ಥಿತಿ ಅಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಈ ರೀತಿಯಾಗಿ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲ್ಸ್ನ ಈ Hollywood hills ಸೇರಿದಂತೆ ಒಟ್ಟಾರೆಯಾಗಿ 6-7 ಪ್ರದೇಶಗಳಿಗೆ ಈ ಬೆಂಕಿ ಕಂಪ್ಲೀಟ್ ಆಗಿ ಆವರಿಸಿಕೊಂಡು ಬಿಟ್ಟಿದೆ. ಎಲ್ಲೆಲ್ಲಿ ನಗರ ಇತ್ತೋ, ಎಲ್ಲೆಲ್ಲಿ ಅಭಿವೃದ್ಧಿಯ ಸಂಕೇತಗಳು ಕಾಣಿಸ್ಕೊಳ್ತಾ ಇದ್ವೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬರೀ ಬೆಂಕಿ ಬೆಂಕಿ ಬೆಂಕಿ. ನೋಡಿದ್ರೆ ಯಾವುದೋ ಹಾಲಿವುಡ್ ಸಿನಿಮಾದ ರೀತಿಯಲ್ಲಿ ಕಾಣಿಸ್ತಾ ಇದೆ, ಆದ್ರೆ ಅದು ಸಿನಿಮಾ ಅಲ್ಲ, ಅದು ವಾಸ್ತವ, ಅದು ನಿಜ ಜೀವನ.
ಅದನ್ನು ಎಕ್ಸ್ಪ್ಲೇನ್ ಮಾಡೋದು ಬಹಳ ಕಷ್ಟ. ಆ ಪರಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸ್ಕೊಂಡು ಬಿಟ್ಟಿದೆ. ಸದ್ಯದ ಅಪ್ಡೇಟ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ಬೆಂಕಿಯನ್ನು ಆಲ್ಮೋಸ್ಟ್ ನಂದಿಸಿದ್ದಾರೆ. ಆದ್ರೆ ಈಗಲೂ ಕೂಡ ಆತಂಕ ಇದೆ. ಈ ಸಂಟಾನ ಎನ್ನುವಂತ ಗಾಳಿಯ ತೀವ್ರತೆ ಸ್ವಲ್ಪ ಕಡಿಮೆ ಆಗಿದ್ರೂ ಕೂಡ ಗಾಳಿ ಕಂಪ್ಲೀಟ್ ಆಗಿ ಹೊರಟೋಗಿಲ್ಲ. ಹೀಗಾಗಿ ಸಣ್ಣ ಪುಟ್ಟ ಬೆಂಕಿ ಕಿಡಿ ಇದ್ರೂ ಕೂಡ ಮತ್ತೆ ಬೆಂಕಿ ಹೊತ್ಕೊಳ್ತಾ ಇದೆ. ಹೀಗಾಗಿ ಇದೀಗ America ಬೇರೆ ಬೇರೆ ರಾಷ್ಟ್ರಗಳ ನೆರವಿಗೆ ಹೋಗ್ತಾ ಇತ್ತು. ಆದ್ರೆ ಇದೀಗ ಅಮೆರಿಕದ ಸ್ಥಿತಿ ಹೇಗಾಗಿದೆ ಅಂದ್ರೆ ಬೇರೆ ರಾಷ್ಟ್ರಗಳು ಅಮೆರಿಕದ ಹೆಲ್ಪಿಗೆ ಬಂದಿದೆ. ಕೆನಡಾ, ಮೆಕ್ಸಿಕೋ ಇಂತಹ ರಾಷ್ಟ್ರಗಳು ಇದೀಗ ಸಹಾಯವನ್ನ ಮಾಡ್ತಿದ್ದಾವೆ. ಸಾಕಷ್ಟು ರಾಸಾಯನಿಕವನ್ನು ಸಿಂಪಡಣೆ ಮಾಡಲಾಗ್ತಿದೆ, ನೀರನ್ನು ಸಿಂಪಡಣೆ ಮಾಡಲಾಗ್ತಿದೆ, ಸಮುದ್ರದಿಂದ ನೀರನ್ನು ತಂದು ಸಿಂಪಡಣೆ ಮಾಡಿ ಬೆಂಕಿಯನ್ನು ನಂದಿಸುವಂತ ಪ್ರಯತ್ನವನ್ನ ಮಾಡಲಾಗ್ತಿದೆ. ಆದರೂ ಕೂಡ ಒಂದಷ್ಟು ಪ್ರದೇಶಗಳಲ್ಲಿ ಈಗಲೂ ಕೂಡ ಬೆಂಕಿ ಹೊತ್ಕೊಂಡು ಉರಿತಾ ಇದೆ. ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇವತ್ತು ಭಾನುವಾರ, 6 ದಿನ ಆದರೂ ಕೂಡ ಬೆಂಕಿಯ ಇನ್ನಷ್ಟು ಕಡೆಗಳಲ್ಲಿ ಈಗಲೂ ಕೂಡ ಹೊತ್ತಿ ಉರಿತಾ ಇದೆ. ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈಗಲಾದ್ರೂ ಮನುಷ್ಯ ಬುದ್ಧಿಯನ್ನ ಕಲಿಯಲೇಬೇಕು. ಪ್ರಕೃತಿಯ ವಿರುದ್ಧದ ಆ ಆಕ್ರಮಣ ಅಥವಾ ಅತಿಕ್ರಮಣ ಇದೆಯಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಲೇಬೇಕಾಗತ್ತೆ. ಈಗಲೂ ಕೂಡ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿ ನಾವು ನಗರೀಕರಣದ ಹಿಂದೆಯೇ ಓಡೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬಂಧುಗಳೇ, ಇದು ಪ್ರತಿ ರಾಷ್ಟ್ರಗಳಿಗೂ ಕೂಡ ಎಚ್ಚರಿಕೆ. ಜೊತೆಗೆ ಕಾಡ್ಗಿಚ್ಚು ಅಂದಾಗ ನಮ್ಮ ರಾಜ್ಯ ಸೇರಿದಂತೆ ಬೇರೆ ಕಡೆಗಳಲ್ಲಿ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋ ತೀರಾ ತೀರಾ ಕಡಿಮೆ. ಏನೋ ಪ್ರಾಣಿಗಳು ಸುಟ್ಟು ಕರಕಲಾಗ್ತಾವಲ್ಲ, ಒಂದಷ್ಟು ವನ್ಯ ನಾಶ ಆಗುತ್ತಲ್ಲ, ಆಗ್ಲಿ ಬಿಡಿ ಅಂತ ಹೇಳಿ ಹೆಚ್ಚಿನ ಹಣವನ್ನ ಅದಕ್ಕೆ ವಿನಿಯೋಗಿಸೋದಿಲ್ಲ. ಮುಂದೊಂದು ದಿನ ಕೇವಲ ಪ್ರಾಣಿ ಮತ್ತೆ ವನ್ಯ ಸಂಪತ್ತು ಮಾತ್ರ ಅಲ್ಲ, ಈಗ ಅಮೆರಿಕದಲ್ಲಿ ನಗರಕ್ಕೆ ಎಂಟ್ರಿ ಕೊಟ್ಟಿದೆಯಲ್ಲ ಹಾಗೆ ಕಾಡ್ಗಿಚ್ಚು ಜನ ವಸತಿ ಪ್ರದೇಶಕ್ಕೂ ಕೂಡ ಎಂಟ್ರಿ ಕೊಡಬಹುದು. ಈಗಲಾದ್ರೂ ಕಾಡ್ಗಿಚ್ಚಿನ ಕುರಿತಾಗಿ ನಾವು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ, ಸ್ವಲ್ಪ ಮಟ್ಟಿಗೆ ತಲೆ ಕೆಡಿಸ್ಕೊಳ್ಳೇಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.